ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ನನ್ನ ಚಾನಲಿಗೆ ಸುಸ್ವಾಗತ. ಇವತ್ತು ವಿಶೇಷವಾಗಿ ನಾವು ಎರಡನೇ ರೌಂಡು ತೋಟದ ಔಷಧಿ ಸ್ಪ್ರೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ಮಲೆನಾಡಲ್ಲಿ ತುಂಬ ಮಳೆ ಇದೆ, ಹಾಗೆ ಕೊಳೆ ಬರೋ ಒಂದು ಸಾಧ್ಯತೆ ಇದೆ ಅಂತ ಒಂದು ಗೆಸ್ಸು. ಅದ್ರ ಜೊತೆಗೆ ಮರಗಳು ತುಂಬ ಎಲ್ಲ ಗಾಳಿಗೆ ಹೊಡೆದಾಡ್ಕೊಂಡಿದ್ದಾವೆ. ಅದೇ ಮರಗಳು ಹೇಗಾಗಿದೆ ಅಂತಂದರೆ ಎಲ್ಲ ಕೋಳಿ ಪುಕ್ಕದ ಥರ ಆಗಿಬಿಟ್ಟಿದೆ ಮರದ ತಲೆ ಎಲ್ಲ. ಅದ್ರ ಜೊತೆಗೆ ಕಾಯಿಗಳು ತುಂಬ ಉದುರ್ತಿದೆ. ಹಾಗಾಗಿ ನಾವು ಈ ಸರಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀವಿ. ಮೊದಲೆಲ್ಲ ಮೂರು ಮೂರುವರೆ ನಾವು ಹಾಕ್ತಾಯಿದ್ದು. ಈ ಸರಿ ಮೈಲ್ತುತ್ತು ಆಗ್ಬೋದು, ಸುಣ್ಣ ಆಗ್ಬೋದು, ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ಹಾಕ್ತಾಯಿದ್ದೀವಿ. ಹಾಗೆ ಒಂದು ಕೆ ಜಿ ನಾವು ರಾಳ ಹಾಕ್ತಾಯಿದ್ದೀವಿ. ಅದರ ಜೊತೆಗೆ ಇನ್ನೂರು ಎಮ್ ಎಲ್ ಸ್ಪೆಡ್ಡರ್ ನಾವು ಹಾಕಿ ಔಷಧಿನ ಈಗ ನಾವು ರೆಡಿ ಮಾಡ್ಕೊಳ್ತಿದ್ದೀವಿ. ಈ ವಿಚಾರವಾಗಿ ನಿಮ್ಗೆ ಹಳೆ ವೀಡಿಯೋ ನಾನು ನಿಮ್ಗೆ ಹಾಕಿದೆ, ಅದರಲ್ಲಿ ನೋಡಿದ್ದೀರ ನೀವು. ನಾನು ಈ ವಿಡಿಯೋ ಸ್ವಲ್ಪ ನಿಮಗೆ ಫಾಸ್ಟಾಗಿ ಫಾರ್ವರ್ಡ್ ಮಾಡಿದ್ದೀನಿ. ಮತ್ತು ನಿಮಗೆ ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ, ನಾವು ಯಾವ ಮೋಟ್ರ್ ಯೂಸ್ ಮಾಡ್ತೀವಿ ಅದನ್ನು ನಿಮಗೆ ಹಾಕ್ತೀನಿ ಅಂತೇಳ್ಬಿಟ್ಟು. ಇವತ್ತು ನಾವು ತರ್ಟಿ ಪಂಪ್ ಅಂತ ಹೇಳ್ತೀವಿ. ಅಂದರೆ ಮೋಟ್ರ್ ಬಂದುಬಿಟ್ಟು ಆರೂವರೆ ಹೆಚ್ ಪಿ ಇರುತ್ತೆ. ಪ್ರೆಸರ್ ಪಂಪು ಬಂದುಬಿಟ್ಟು ತರ್ಟಿ ಕೆಪಾಸಿಟಿ ಇರುತ್ತೆ. ಅದರಲ್ಲಿ ಅದಕ್ಕೆ ನಾವು ತರ್ಟಿ ಪಂಪ್ ಅಂತ ಹೇಳ್ತೀವಿ. ತರ್ಟಿ ಟು ಪಂಪು ಯೂಸ್ ಮಾಡ್ಬೋದು. ಬಟ್ ಈಗೇನಾಗಿದೆ ಅಂತಂದರೆ ತರ್ಟಿ ಟು ಮತ್ತು ತರ್ಟಿಗೆ ಭಾರಿ ಡಿಫ್ರೆನ್ಸ್ ಏನಿಲ್ಲ. ಈ ಮೋಟ್ರು ಬಂದುಬಿಟ್ಟು ಈಗೊಂದು ಎರಡು ವರ್ಷದಲ್ಲಿ ರೇ ಅದರದ್ದು ಅಮೌಂಟ್ ರೇಂಜ್ ಅಂತಂದರೆ ಒಂದು ಹತ್ತೊಂಬತ್ತುವರೆ ಇಪ್ಪತ್ತು ಸಾವಿರ ಇತ್ತು. ಇವಾಗ ಇಪ್ಪತ್ತು ಸಾವಿರ ಚಿಲ್ಲರೆ, ಅಂದರೆ ಇಪ್ಪತ್ತೊಂದು ಸಾವಿರ ಮೇಲಾಗಿದೆ. ಬೆಸ್ಟು ಮೋಟ್ರ್ ಅಂತ ಹೇಳ್ಬೋದು. ನಾನು ಅದರಲ್ಲಿ ಫಾರಮ್ ಜ್ಯೋತಿ ಅಂತೇಳ್ಬಿಟ್ಟು ಆ ಮೋಟ್ರನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದು. ಅಂದರೆ ಎರಡು ಜನ ಪೈಪ್ ಹಾಕಿ ಹೊಡಿತೀವಿ ಅಂದ್ರೂ ಅದರದ್ದು ಪ್ರೆಸರ್ ಕಮ್ಮಿ ಆಗಲ್ಲ. ಹಾಗಾಗಿ ಆ ಮೋಟ್ರ್ ನಾನು ಸೆಲೆಕ್ಷನ್ ಮಾಡ್ಕೊಂಡಿದ್ದೆ. ಇದರಲ್ಲಿ ತೋರಿಸ್ತೀನಿ ನಿಮಗೆ, ಔಷಧಿ ರೆಡಿಯಾಗಿದೆ ನೋಡಿ ಇವಾಗ. ನೆಕ್ಸ್ಟ್ ನಾವೀಗ ಯಾವ ಮೋಟ್ರ್ ಅಂತ ತೋರಿಸ್ತಾ ಇದ್ದೀನಿ. ಮೋಟ್ರನ್ನ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಯಾರೋ ತೊಗೋಬೇಕಂತಂದ್ರೂ ಫಾರಮ್ ಜ್ಯೋತಿ ಅನ್ನೋ ಮೋಟ್ರ್ ಯೂಸ್ ಮಾಡಿ. ಇದು ಎಂಟುನೂರು ಎಮ್ ಎಲ್ ಪೆಟ್ರೋಲು ಒಂದು ಡ್ರಮ್ಮಿಗೆ ತೊಗೊಳುತ್ತೆ. ನಾವು ತುಂಬ ಪ್ರೆಸರ್ ಇಟ್ಟು ಹೊಡೆದ್ರೆ. ಮೀಡಿಯಮ್ ಪ್ರೆಸರ್ ಆದರೆ ಆರುನೂರು ಎಮ್ ಎಲ್ ಅಷ್ಟು ತೊಗೊಳುತ್ತೆ. ಇಲ್ಲಿದೆಯಲ್ಲ, ಇದೇ ಮೋಟ್ರ್ ನಾನು ಯೂಸ್ ಮಾಡ್ತಾ ಇರೋದು ನೋಡಿ, ಕಾಣ್ತಿದೆಯಲ್ಲ. ಹಾಗೆ ದೋಟಿ ಬಂದುಬಿಟ್ಟು ಇದು ಹೈಟೆಕ್ ಅವ್ರ ದೋಟಿ ನಾವು ಯೂಸ್ ಮಾಡ್ತಿರೋದು. ಈ ದೋಟಿ ನಾವು ಯೂಸ್ ಮಾಡ್ತಿರೋದು ಎಪ್ಪತ್ತಡಿ ದೋಟಿ ಇದು ನೋಡಿ. ಈ ಥರ ನಾಜಲ್ ಇದೆ ಇದ್ರದ್ದು. ಮಾಮೂಲಿ ಪೈಪ್ ಹಾಕಿದ್ದೀವಿ. ಎಪ್ಪತ್ತಡಿ ಅಂದರೆ ಎಪ್ಪತ್ತಡಿನೇ, ಅದರಲ್ಲಿ ಏನೊಂದು ಅಡಿ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ನೋಡಿ, ನಾವು ಔಷಧಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ನಮಗೆ ಮರ ಸ್ವಲ್ಪ ದೂರ ದೂರ ಇದೆ, ಆದ್ರೂ ತುಂಬ ಗಾಳಿ ಇದೆ ಇವತ್ತು, ಹೊಡಿಲಿಕ್ಕೂ ಆಗ್ತಾಯಿಲ್ಲ, ಕಾಣ್ತೀಯಲ್ಲ. ನಾವು ಮೇಲ್ಗಡೆ ನಾಜಲ್ ಸ್ವಲ್ಪ ಬೆಂಡ್ ಮಾಡಿದ್ದೀವಿ, ಅಂದರೆ ಅಡಿಕೆ ಕೊನೆಗೇ ಔಷಧಿ ಹೋಗುತ್ತೆ. ಹಾಗಾಗಿ ಆದರೂ ಗಾಳಿ ಇರೋದ್ರಿಂದ ಹೊಡಿಲಿಕ್ಕೂ ಸ್ವಲ್ಪ ಕಷ್ಟ ಆಗ್ತಿದೆ. ನೋಡಿ, ಕ್ಲೀನಾಗಿ ಕಾಣ್ತಾ ಇದೆಯಲ್ಲ ನೋಡಿ, ಗಾಳಿ ಎಷ್ಟು ಬರ್ತಾಯಿದೆ ಅಂದರೆ ಎಲ್ಲ ಮೋಸ್ಟ್ಲಿ ಇವೆಲ್ಲ ಎಪ್ಪತ್ತಡಿ ಮರ ಹತ್ತತ್ರ ಇದೆ. ಅಂದಾಜು ಒಂದು ಅರವತ್ತಡಿ ಅರವತ್ತೈದು ಅಡಿ ನಾವು ದೋಟಿ ಎತ್ತಿದ್ದೀವಿ ಇದರಲ್ಲಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಲು ವಾಚ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you ವೀಕ್ಷಕರೇ.